ಯೂಟ್ಯೂಬ್ನವರು ಇವತ್ತೊಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದರೆ, shorts ವಿಡಿಯೋ ಮಾಡೋರಿಗೆ ಅದು ಒಂದು ಅಪ್ಡೇಟ್ ಮೆಸೇಜನ್ನು ಹಾಕಿದ್ದಾರೆ ನೋಟಿಫಿಕೇಷನಲ್ಲಿ. ಅದನ್ನು ನಾನು ನಿಮಗೆ ಏನಂತ ಮೆಸೇಜನ್ನು ಓದ್ಬಿಟ್ಟು ಕ್ಲಿಯರಾಗಿ ಹೇಳ್ತೀನಿ. ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಕೊಟ್ಟಿದ್ದಾರೆ ನೀಟಾಗಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಏನಿಲ್ಲ ಸ್ನೇಹಿತರೆ, ಅದು ಶಾರ್ಟ್ ವಿಡಿಯೋ ಆಡಿಯೋ ಸೇರಿಸುವಾಗ ಆಡಿಯೋ ಟ್ರ್ಯಾಕ್ ದೋಷ ಉಂಟಾಗಿದೆ ಅಂತ ಕೊಟ್ಟಿದ್ದಾರೆ. ಅಂತಂದರೆ ನಾವು shorts video ಮಾಡಬೇಕಾದ್ರೆ ಬೇರೆ ಆಡಿಯೋನ ನಾವು ಅಲ್ಲಿಗೆ ಇನ್ಕ್ಲೂಡ್ ಮಾಡ್ತೀವಲ್ವ, ಸೇರಿಸ್ತೀವಲ್ವ, ಅದು ಕೆಲವ್ರಿಗೆ ಅಪ್ಡೇಟ್ ತಕರಲ್ಲ. ಮತ್ತು ಇನ್ನೊಂದೇನಾಗುತ್ತೆ, ಅದು ಆ್ಯಡ್ ಆಗಲ್ಲ ಅವ್ರಿಗೆ ಆ ಆಡಿಯೋ. ಅದರ ಬಗ್ಗೆ ಅದು ಅಲ್ಲಿ ಸಮಸ್ಯೆ ಉಂಟಾಗಿದೆ ಅಂತ ಕೊಟ್ಟಿದ್ದಾರೆ. ಅದೇನು ಅಂತ ಅದನ್ನು ಬನ್ನಿ, ನಾನು YT ಸ್ಟುಡಿಯೋದಲ್ಲಿ ನಿಮಗೆ ಅದನ್ನು ಸ್ಕ್ರೀನ್ಶಾಟ್ ಮುಖಾಂತರ ತೋರಿಸ್ತೀನಿ ನಿಮಗೆ. ಈಗ ಹೋಗೋಣ ಸ್ಕ್ರೀನ್ ರೆಕಾರ್ಡ್ಗೆ ಬನ್ನಿ.
ಇವಾಗ ಬನ್ನಿ, ನಾನು ತೋರಿಸ್ತೀನಿ. ಈಗ ಸ್ಕ್ರೀನ್ ರೆಕಾರ್ಡಲ್ಲಿ YT studio open ಮಾಡಿದ್ರೆ ನಿಮಗೆ ನೋಟಿಫಿಕೇಶನಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, can issues unable to load audio track error when adding audio to shorts video ಅಂತ ಕೊಟ್ಟಿದ್ದಾರೆ. ಲೋಡ್ ಆಗ್ತಾ ಇದೆ ನೋಡಿ, ಬಂತಿಲ್ಲಿ. ಇದನ್ನ ನಾನು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿಸ್ಕೊಂಡು ನಿಮಗೆ ಅದನ್ನ ಮಾಹಿತಿನ ಕೊಡ್ತೀನಿ. ಬನ್ನಿ, ಇವಾಗ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡೋಣ. ಇಲ್ಲಿ ನೋಡಿ, ಮಾಡಿದ್ದೀನಿ. shorts ವಿಡಿಯೋಗೆ ಆಡಿಯೋ ಸೇರಿಸುವ ಟ್ರ್ಯಾಕ್ ಲೋಡ್ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ದೋಷ ಅದು. YouTube shorts video ಆಡಿಯೋ ಟ್ರ್ಯಾಕ್ಗಳನ್ನು ಸೇರಿಸುವಲ್ಲಿ ನಿಮ್ಮಲ್ಲಿ ಕೆಲವರು ಸಮಸ್ಯೆಯನ್ನು ಎದುರಿಸುವುದು ನಮಗೆ ತಿಳಿದಿದೆ ಅಂತ ಕೊಟ್ಟಿದ್ದಾರೆ.
ಅಂದರೆ ಈ shorts video ಮಾಡೋರು, ಈಗ ನಾವೊಂದು ವಿಡಿಯೋ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಬೇರೆ ಯಾವ್ದಾದ್ರು ಆಡಿಯೋನ ಸೇರಿಸ್ಬೇಕು. ಅದನ್ನು ನಾವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಅದನ್ನ ಹಾಕ್ತೀವಲ್ವ, ಅದೇನಾಗುತ್ತೆ ಅಲ್ಲಿ ಇಶ್ಯೂಸ್ ಬರ್ತಾ ಇದೆ. ಕೆಲವ್ರಿಗೆ ಅದು ಕೂಡ್ತಾ ಇಲ್ಲ, ಯಾವುದು ಆಡಿಯೋ ಟ್ರ್ಯಾಕ್ಗಳು. ಅದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಆಗಿದೆ ಅಂತ ಇವರು ಯೂಟ್ಯೂಬ್ನವರು ಅಲ್ಲಿ ಮೆಸೇಜ್ ಹಾಕಿದ್ದಾರೆ. ಯಾವುದ್ಯಾವ್ದ್ರಲ್ಲಿ ಅಪ್ಲೋಡ್ ಮಾಡಿ, ನೀವು ಯಾವ್ದ್ರ ಮುಖಾಂತರ ಇದು ಮಾಡಿದ್ರೆ ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ನೀವು iOS ನಲ್ಲಿ upload to load audio track ದೋಷ ಮತ್ತು ಆಂಡ್ರಾಯ್ಡ್ನಲ್ಲಿ ಸಮಥಿಂಗ್ ವಾಂಟ್ ವಾರ್ನಿಂಗ್ ಎಂದು ನೋಡ್ತಿರಬಹುದು ಅಂತ ಕೊಟ್ಟಿದ್ದಾರೆ. ನೋಡ್ತೀರಾ, ಅದ್ರ ಬಗ್ಗೆ ಕೊಟ್ಟಿದ್ದಾರೆ. ಅದ್ರ ಏನು ಸಮಸ್ಯೆ ಇಲ್ಲ. ಆಡಿಯೋ ಮಾತ್ರ ನೀವು ಅಲ್ಲಿ ಇನ್ಕ್ಲೂಡ್ ಮಾಡೋದಕ್ಕೆ ಕೆಲವರಿಗೆ ಲೋಡ್ ತಗೋತಾ ಇಲ್ಲ. ಅದು ವಿಶೇಷ ಅಂದ್ರೆ ದೋಷ ಏನೋ ಪ್ರಾಬ್ಲಮ್ ಆಗಿದೆ ಅಂತ ತೋರಿಸ್ತಾ ಇದೆ. ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ ಅಷ್ಟೇ. ಇನ್ನು ಅದು ಬಿಟ್ರೆ ಯಾರ್ಯಾರು ಆಂಡ್ರಾಯ್ಡ್ ಮತ್ತೆ iOS ನಲ್ಲಿ ಅಪ್ಲೋಡ್ ಮಾಡ್ತೀರಾ ಅಂಥವ್ರಿಗೆ ಇದು ಸಮಸ್ಯೆ ಉಂಟಾಗಿದೆ. ಅದನ್ನ ಅವರು ತಿರ್ಗಿ ಇನ್ನೊಂದು ಲೈನ್ ಕೊಟ್ಟಿದ್ದಾರೆ ಕೆಳಗಡೆ, ಏನಂತ, ನಾವು ಇದನ್ನು ಪರಿಶೀಲಿಸುತ್ತಿದ್ದೇವೆ ಮತ್ತು ಈ ಥ್ರೆಡ್ ಅನ್ನು ನವೀಕರಿಸುತ್ತೇವೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಏನು ಸಮಸ್ಯೆ ಆಗಲ್ಲ, ನಾವು ಇದನ್ನ ನಿಮ್ಗೆ ಅದರ ಸಮಸ್ಯೆನ ಹುಡುಕ್ಬಿಟ್ಟು ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಷ್ಟೇ ಸ್ನೇಹಿತರೆ. ಏನಿಲ್ಲ ಇದು, ಅದನ್ನ ನೋಡ್ಕೊಳ್ಳಿ. ನೀವು shorts ವಿಡಿಯೋನ ಅಪ್ಲೋಡ್ ಮಾಡ್ಬೇಕಾದ್ರೆ ಈ ತರ ಸಮಸ್ಯೆಗಳು ಬಂದಾಗ ಅದನ್ನ ವಿಡಿಯೋನ ಅಪ್ಲೋಡ್ ಮಾಡಬೇಡಿ. ಸ್ವಲ್ಪ ಟೈಮ್ ಬಿಟ್ಟು ಅದನ್ನ ಅಪ್ಲೋಡ್ ಮಾಡಿದ್ರೆ ನಿಮ್ಗೇನು ಸಮಸ್ಯೆ ಉಂಟಾಗಲ್ಲ. ನೀವು ಮತ್ತೆ ಮತ್ತೆ ಅಪ್ಲೋಡ್ ಕೊಟ್ಟಾಗ ಅದು ಸಮಸ್ಯೆ ಉಂಟಾಗುತ್ತೆ ಅಂತ ಅವರು ಹೇಳ್ತಾ ಇದ್ದಾರೆ. ಅಂಥದ್ದೇನು ಭಯ ಪಡುವಂಥದ್ದೇನಿಲ್ಲ. ನೆಕ್ಸ್ಟ್ ಅವರು ಅದನ್ನ ಏನ್ ಸಮಸ್ಯೆ ಆಗಿದೆ ಅದನ್ನ ಅಲ್ಲಿ ಕಂಡುಹಿಡಿದ್ಬಿಟ್ಟು ನಮ್ಗೆ ಮೆಸೇಜ್ ಹಾಕ್ತಾರೆ ಅಂತ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. Thank you.